ನೋಡ್ಬೋದು, ಚೆಂಡು ಹೂವಿನ ತೋಟನೇ ಇದೆ. ಇದೊಂದು ನಾವು ನಮ್ಮ ಮನೆ ಮುಂದೆ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಮಾಡ್ಕೊಂಡಿರೋ ಕೈ ತೋಟ. ನೀವು ಮಾಡ್ಕೋಬೋದು. ಬೆಳಗ್ಗೆ ಹೊತ್ತು ನೀರು ಹಾಕೊಂಡು ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಈ ಯಾವುದೋ ಸಿಟಿ ಲೈಫಲ್ಲಿ ಕೆಲವು ಗಿಡಗಳು, ನಾವು ನಮ್ಮ ಮನೆ ಬೇಕಾದ ಸೊಪ್ಪು ಬೆಳ್ಕೋಬೋದು. ನಾವು ಇಲ್ಲಿ ನಮ್ಮಮ್ಮವರು ಚಿಕ್ಕದಾಗಿ ಎಲ್ಲ ಮಾಡ್ಕೊಂಡವ್ರೆ. ಬದನೆಕಾಯಿ, ಬದನೆ ಗಿಡ, ಚೆಂಡು ಹೂವು ಜಾಸ್ತಿ ಇದೆ ಮೆಜಾರಿಟಿ. ಹಂಗೆ ಮುಂದಕ್ಕೆ ಬಂದರೆ ನೀವು ದಾಸವಾಳ ಗಿಡ ಮೊನ್ನೆ ಹಾಕಿರೋದು ಇನ್ನೂ ಬಿಟ್ಟಿಲ್ಲ, ಮೊಗ್ಗು ಬಿಟ್ಟಿದೆ, ನೋಡ್ಬೋದು. ಹುಚ್ಚೆಳ್ಳು ಗಿಡ, ಹುಚ್ಚೆಳ್ಳು ಗಿಡ ಹೂವು ಎಷ್ಟು ಸುಂದರವಾಗಿ ಕಾಣ್ತಿದೆ, ಮನ್ಸಿಗೆ ಮುದ ಕೊಡುತ್ತೆ. ಬೆಳಗ್ಗೆ ಹೊತ್ತು ಬಂದು ನೋಡಿದಾಗೆಲ್ಲ ಚೆನ್ನಾಗಿರುತ್ತೆ. ಇನ್ನೂ ಬೆಳೆದಿಲ್ಲ ಮೊಗ್ಗು, ಸುಮಾರು ಬಿಟ್ಟಿದ್ದು ಇತ್ತೀಚೆಗೆಲ್ಲ, ಮೊನ್ನೆ ಬಿಟ್ಟಿದ್ದು, ಈಗ ಮತ್ತೆಲ್ಲ ಮುಗ್ಗಡ್ದವೆ. ತುಂಬ ಚೆನ್ನಾಗಿರುತ್ತೆ, ಮನ್ಸಿಗೆ ಸ್ವಲ್ಪ ಆನಂದ. ನೈಸ್, ಬೆಟರ್ ದೆನ್ ಖಾಲಿ ಬಿಡೋದಕ್ಕಿಂತ ಈ ಥರ ಹಾಕೊಂಡ್ರೆ ನಮಗೆ ಚೆನ್ನಾಗಿರುತ್ತೆ. ಪರಂಗಿ ಗಿಡ ಬೇರೆ ಹಾಕಿದ್ದೀವಿ. ಇನ್ನು ಗಿಡ ಸಸಿ ನೋಡಬೇಕು.
ನೋಡ್ತಾ ಇದೀವಿ.
ಇವು ಇಂಥವು ಅಂದರೆ ಚಿಂತಾಮಣಿ ಚೆಂಡು ಹೂವು ಇನ್ನೂ ಬಿಟ್ಟಿಲ್ಲ.
ಚಿಂತಾಮಣಿ. ಮೆಣಸಿನ್ಕಾಯಿ ಹಾಕೈತೆ.
ಮೆಣಸಿನ್ಕಾಯಿ ನೀವು ಈ ಥರ ಹಾಕೋಬೋದು, ಚೆನ್ನಾಗಿರುತ್ತೆ.